ಸೌಜನ್ಯ ದತ್ತರಾಜ್ ಅವರ ಕತೆ ಮಳೆಗಾಲದ ಒಂದು ಸಂಜೆ, ಮನಸಾಕ್ಷಿಯೊಂದಿಗಿನ ಮಾತುಕತೆ. ಇಷ್ಟು ವರ್ಷಗಳಲ್ಲಿ ಅವೆಷ್ಟೋ ಮಳೆಗಾಲವನ್ನು ನೋಡಿದ್ದೇನೆ. ಚಿಕ್ಕವರಿದ್ದಾಗ ಹಳ್ಳಿ ಮನೆಯ ಹಿತ್ತಲಲ್ಲಿ ಆಡಿದ್ದಿದೆ, ಹಾಡಿದ್ದಿದೆ, ಕೆಲವೊಮ್ಮೆ ಕುಣಿದಿದ್ದೂ ಇದೆ. ಆದರೂ ದೋ ಎಂದು ಸುರಿಯುವ ಈ ಮಳೆಯೆಡೆಗಿನ ಆಕರ್ಷಣೆ ತುಸುವೂ ಕಡಿಮೆಯಾಗಿಲ್ಲ. ಇವತ್ತಿಗೂ ಈ ಶಹರದಲ್ಲಿಯೂ ಈ ಗಲಾಟೆ ಗಜಿಬಿಜಿಯಲ್ಲಿಯೂ ಬಾಲ್ಕನಿಯಲ್ಲಿ ಕೂತೋ ನಿಂತೋ ಮಳೆ ನೋಡ್ತಾ ಇದ್ದರೆ ನನ್ನೊಳಗೆ ನಾನೇ ಕರಗಿ ಆವಿಯಾಗಿ ಘನೀಭವಿಸಿ ಮತ್ತೆ ಮತ್ತೆ ಕಣ್ಣ ನೀರಾಗಿ ಹೋಗ್ತಿದ್ದೀನೇನೋ ಅನ್ನುವ ಭಾವ. ಮನಸ್ಸನ್ನು ಮತಿಸುವ ಅವಕಾಶ. ಬೇಕಿರುವುದು ಬೇಡದಿರುವ ಭಾವಗಳೆಲ್ಲವೂ ಮನದೊಳಗೆ ದಬದಬನೆ ಸುರಿಯುವ ಅನಿರ್ವಚನೀಯ ಭಾವ. ಎಷ್ಟೋ ದಿನಗಳಿಂದ ಆವಿಗಳನ್ನೆಲ್ಲ ಒಗ್ಗೂಡಿಸಿ ಸಾಂದ್ರೀಕರಿಸಿ ಅದನ್ನು ಹೊತ್ತು ಊರೆಲ್ಲ ತಿರುಗಿ ಕಡೆಗೊಂದು ದಿನ ಹೊರಲಾರದೆ ಸೋತು ಒಂದು ಚಿಕ್ಕ ಘರ್ಷಣೆಯಿಂದಾಗಿ ಘನವಾಗಿದ್ದ ಮೋಡ ನೀರಾಗಿ ಸುರಿದು ಮತ್ತೆ ಸಮುದ್ರ ಸೇರುವಂತೆ. ಹೌದು, ಕರಗಿಸಬೇಕಿದೆ ಬೇಗ ಬೇಗ. ಹಳೆಯದನ್ನೆಲ್ಲ ಮರೆತು ಹೊಸತನಕ್ಕೆ ತೆರೆದುಕೊಳ್ಳುವ ಸಲುವಾಗಿ ಮರೆಯಲೇಬೇಕಿದೆ. ಅವನ ಜೊತೆ ಕೂತು ಗಂಟೆಗಟ್ಟಲೆ ಹರಟಿದ್ದನ್ನು, ಕೈ ಕೈ ಹಿಡಿದು ಸಮುದ್ರ ತೀರದಲ್ಲಿ ನಡೆದಿದ್ದನ್ನು, ಮೊದಲ ತುತ್ತನ್ನು ಅವನು ನನಗೆ ಉಣಿಸುತ್ತಿದ್ದುದನ್ನು ಮರೆಯಲೇಬೇಕಿದೆ ತ್ವರಿತವಾಗಿ ಎಲ್ಲವನ್ನು. ಹೀಗೆ ಅವನ ನೆನಪುಗಳಲ್ಲಿ ಮುಳುಗದಿದ್ದರೆ ನನ್ನ ಮುಂದಿನ ಜೀವನ ರೂಪಿಸಿಕೊಳ್ಳುವುದಾದರೂ ಹೇಗೆ? ಮನೆಮಂದಿಗೆಲ್ಲ ಅದೇ ಚಿಂತೆಯಾಗಿದ್ದಂತೆ. ಹೌದಾ? ಇರಬಹುದೇನೋ. ಅಷ್ಟಕ್ಕೂ ಅಷ್ಟು ಸುಲಭವೇ ಅವನನ್ನು ಮರೆಯುವುದು? ಕಾಲ ಎಲ್ಲದನ್ನೂ ಮರೆಸುತ್ತೆ ಅಂತಾರೆ. ಆದರೆ ನನ್ನ ವಿಷಯದಲ್ಲಿ ಕಾಲವೂ ಸ್ತಬ್ಧವಾಗಿ ಬಿಟ್ಟಿದೆ ಅನಿಸುತ್ತೆ. ಹಾಗಾದರೆ ನಾನು ಕಾಲವನ್ನೇ ಸೋಲಿಸಿದ್ದೇನೆ? <laughs> ನೆನಪುಗಳ ಬಲೆಯಿಂದಲೇ ಆಚೆ ಬರಲಾರದೆ ಒದ್ದಾಡುತ್ತಿರುವ ನಾನು ಕಾಲವನ್ನು ಸೋಲಿಸುವುದು ಎಲ್ಲಿಂದ ಬಂತು? ಎಲ್ಲ ಭ್ರಮೆ. ಹೌದಾ? ಹಾಗಾದರೆ ನಾನು ಅವನ ನೆನಪಲ್ಲಿ ಕೊರಗ್ತಾ ಇದ್ದೀನಿ ಅನ್ನೋದು ಕೂಡ ಒಂದು ಭ್ರಮೆ. ಹಾಗಾದರೆ ಮೋಸ್ಟ್ ಪ್ರಾಕ್ಟಿಕಲ್ ಥಿಂಕರ್ ಅಂತ ಅವನಿಂದಲೇ ಪ್ರಶಂಸೆಗೆ ಪಾತ್ರಳಾಗಿದ್ದ ನಾನು ಈಗ ನನ್ನ ಸುತ್ತ ಭ್ರಮಾಲೋಕವೊಂದನ್ನು ಸೃಷ್ಟಿ ಮಾಡಿಕೊಂಡಿದ್ದೀನ?
ಹಾಗಾದರೆ ಅಂದು ಅವನು ಹಾಗಂದದ್ದು ಪ್ರಶಂಸೆಯೋ ಅಥವಾ ಕೊಂಕೋ? ಅವನ ಮಾತುಗಳೆಲ್ಲವನ್ನು ನಿಜವೆಂದೇ ನಂಬಿದ್ದು ನನ್ನ ದಡ್ಡತನವೇ ಆಗಿತ್ತಾ? ನನಗೆ ಅಷ್ಟು ತಿಳಿತಿರ್ಲಿಲ್ವೇ? ಅಥವಾ ಈಗಲೂ ತಿಳಿಯುತ್ತಿಲ್ವೇ? ಹಾಗಾದರೆ ನಾನು ಹುಚ್ಚಿನ? ಹುಚ್ಚು ಯಾರಿಗಿಲ್ಲ ಹುಚ್ಚು ಈ ಪ್ರಪಂಚದಲ್ಲಿ? ಎಲ್ಲರೂ ಒಂದಲ್ಲ ಒಂದು ತರಹ ಹುಚ್ಚರೇ. ಅವನಿಗಿರಲಿಲ್ವೇ ಹುಚ್ಚು? ತಾನು ಬೇಗ ಬೇಗ ಕೆಲಸದಲ್ಲಿ ಮುಂದೆ ಬರಬೇಕು, ಅಧಿಕಾರ ಇರಬೇಕು, ಹಣ ಮಾಡಬೇಕು ಅಂತ ಹಗಲು ರಾತ್ರಿ ದುಡಿತಿದ್ದ. ಒಂದು ದಿನ ರಜಾ ತಗೊಳ್ಳೋಕೆ ಸಾವಿರ ಸಲ ಯೋಚಿಸ್ತಿದ್ದ. ತಾನು ಮಾಡುತ್ತಿರುವ ನೌಕರಿಯೇ ತನ್ನ ಸರ್ವಸ್ವ ಎಂದು ಬಾಯಿ ಬಿಟ್ಟು ಕೂಡ ಹೇಳಿದ್ದ. ಅವನು ಯಾವುದೋ ಕಾರಣಕ್ಕೆ ತನ್ನ ಕೆಲಸದಲ್ಲಿ ಅಷ್ಟೇ ಅಲ್ಲ, ಯಾವುದರಲ್ಲೂ ಎಂದಿಗೂ ಸೋಲೊಪ್ಪಲು ಸಿದ್ಧನಿರಲಿಲ್ಲ. ಹಾಗಿದ್ರೆ ಅವನು ನನಗಿಂತ ಜಾಸ್ತಿ ತನ್ನ ಕೆಲಸವನ್ನೇ ಪ್ರೀತಿಸ್ತಿದ್ದ ಅಲ್ವೇ? ಈ ಪ್ರಶ್ನೆಯನ್ನು ನಾನು ಬೇರೆ ಯಾರನ್ನು ಕೇಳೋಕ್ಕೆ ಸಾಧ್ಯ? ಉತ್ತರ ಕೊಡೋಕೆ ಈಗ ಅವನಿಲ್ಲ. ಹಾಗಾದರೆ ಹೊಳೆಯುವ ಉತ್ತರಗಳಿಗೆ ಸಾಕ್ಷಿ ಯಾರು? ನಾನೇ ತಾನೇ. ಬೆಳಗ್ಗೆ ಎಂಟಕ್ಕೆ ಮನೆ ಬಿಟ್ಟರೆ ಅವನು ರಾತ್ರಿ ಎಷ್ಟೋ ಹೊತ್ತಿಗೆ ಮನೆ ಸೇರ್ತಿದ್ದ. ನಾನು ಒಂದು ನೂರು ಸಲವಾದರೂ ಅವನಿಗೆ ಹೇಳಿದ್ದೆ, ನಿನ್ನ ಆಫೀಸ್ ಹತ್ರವೇ ಮನೆ ಮಾಡೋಣ ಅಂತ. ಆದರೆ ಪ್ರತಿ ಬಾರಿ ಏನೋ ಒಂದು ನೆಪ ಹೇಳಿ ಅದನ್ನು ನಿರಾಕರಿಸಿ ಬಿಡ್ತಿದ್ದ. ಅವನ ನಿರಾಕರಣೆಯನ್ನೂ ನಾನು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೆ ಅನಿಸುತ್ತಿದೆ ಈಗ. ಅವನಿಗೆ ನನ್ನ ಮಾತುಗಳನ್ನು ಕೇಳೋಕ್ಕೆ ಇಷ್ಟ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗೆಲ್ಲ ಅರ್ಥ ಆಗಲೇ ಇಲ್ವಲ್ಲ. ಅವನಿಗೆ ನನ್ನ ಜೊತೆಗಿನ ಹರಟೆ ಪ್ರಿಯವಾದದ್ದಂತೂ ಅಲ್ವೇ ಅಲ್ಲ ಅಂತ. ಅರೆ, ಅದನ್ನು ಹರಟೆ ಅಂತ ಕರೆಯೋದಾದರೂ ಹೇಗೆ? ಯಾವಾಗಲೂ ನಾನು ಮಾತಾಡ್ತಿದ್ದೆ, ಅವನು ಹಾಗೀಗೆ ಹೂಗುಟ್ಟುತ್ತಿದ್ದ ಅಷ್ಟೆ. ಆಫೀಸಿನಿಂದ ಮನೆಯವರೆಗಿನ ಅಷ್ಟುದ್ದದ ದಾರಿ ಸವೆಸುವಾಗಿನ ಅವನ ಏಕಾಂತವೋ ಅಥವಾ ಕಾರಿನ ಎಲ್ಲ ಗ್ಲಾಸುಗಳನ್ನು ಏರಿಸಿ ಎ ಸಿ ಆನ್ ಮಾಡಿದಾಗಿನ ನಿಶಬ್ದವೋ ಅವನಿಗೆ ಹೆಚ್ಚು ಸೊಗಸೆನಿಸುತ್ತಿತ್ತೇನೋ. ಅಂತೂ ಓಡಾಟ ಕಡಿಮೆ ಮಾಡಿಕೊಳ್ಳುವ ಯಾವ ಸಲಹೆಯನ್ನೂ ಅವನು ಒಪ್ಪದೇ ಇದ್ದದ್ದಂತೂ ನಿಜ. ಅವನಿಗೆ ನನ್ನ ಮಾತಿನ ಹಾಗೆ ನಾನು ಮಾಡಿದ ಅಡುಗೆಯೂ ರುಚಿಸುತ್ತಿರಲಿಲ್ವೇನೋ.
ಉತ್ತರಿಸೋಕೆ ಅವನೆಲ್ಲಿದ್ದಾನೆ ಈಗ? ಪ್ರಶ್ನೆ, ಅದಕ್ಕೆ ಉತ್ತರ ಎರಡೂ ನನ್ನವೇ. ಎಷ್ಟೋ ಬಾರಿ ಆಫೀಸ್ನಲ್ಲೋ ಅಥವಾ ದಾರಿಯಲ್ಲೋ ಏನಾದರೂ ತಿಂದು ಬರ್ತಿದ್ದ ಅನಿಸುತ್ತೆ. ಊಟ ಬೇಡ ಅಂದರೆ ನಾನಿನ್ನೂ ಸಾವಿರ ಪ್ರಶ್ನೆ ಕೇಳ್ತೀನಿ ಅಂತ ತಟ್ಟೆ ಮುಂದೆ ಕೂತವನು ನನಗೇ ಅರ್ಧ ತಿನ್ನಿಸುತ್ತಿದ್ದ. ನಾನು ಅಷ್ಟೇ ಮೊಂಡು, ಉತ್ತರ ಸಿಗುವವರೆಗೂ ಪ್ರಶ್ನೆ ಕೇಳಿದ್ದನ್ನು ನಿಲ್ಲಿಸಿದವಳಲ್ಲ. ಪಾಪ, ಅವನು ತಾನೇ ಏನು ಮಾಡಿಯಾನು? ನನ್ನ ಪ್ರಶ್ನೆಗಳ ಬಾಣಗಳಿಂದ ತಪ್ಪಿಸಿಕೊಳ್ಳಲೋ ಏನೋ ಒಂದು ಉಪಾಯ ಹೂಡುತ್ತಿದ್ದ ಅನಿಸುತ್ತೆ. ಹಾಗಾದರೆ ಎಷ್ಟೋ ಸಲ ರಸ್ತೆಯಲ್ಲಿ ನನ್ನ ಕೈ ಹಿಡಿದು ಬಿರಬಿರನೆ ನಡೆದದ್ದಕ್ಕೆ, ಅವೆಷ್ಟೋ ರಾತ್ರಿಗಳು ಅವನ ತುಟಿಗಳು ನನ್ನವನ್ನು ಒತ್ತಿದ್ದಕ್ಕೆ, ಕೇಳಿದ್ದನ್ನೆಲ್ಲ ಮರುಮಾತಿಲ್ಲದೆ ಕೊಡಿಸುತ್ತಿದ್ದುದಕ್ಕೆ, ಆಗಾಗ ನನ್ನನ್ನು ವಿಪರೀತ ಹೊಗಳಿ ಅಟ್ಟಕ್ಕೇರಿಸುತ್ತಿದ್ದುದಕ್ಕೆ ನನ್ನ ಪ್ರಶ್ನೆ ಕೇಳುವ ಚಟವೇ ಕಾರಣವಿದ್ದಿರಬಹುದು ಏನೋ. ಇಷ್ಟು ವರ್ಷಗಳಿಂದ ಅವನಿಗೆ ನನ್ನ ಮೇಲೆ ಅಪಾರ ಪ್ರೀತಿ ಇದೆ ಹಾಗೂ ನಾನೂ ಅವನನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀನಿ ಅಂತೆಲ್ಲ ನಾನು ಅಂದುಕೊಂಡಿದ್ದೆ ಸುಳ್ಳೇನು? ಯಾವುದು ಸುಳ್ಳು, ಯಾವುದು ನಿಜ? ಅವನು ನನ್ನನ್ನು ಪ್ರೀತಿಸುತ್ತಿದ್ದಾನೆ ಅಂತ ಆಗಿಂದಲೂ ನಾನು ನಂಬಿದ್ದು, ಆ ನಂಬಿಕೆಯನ್ನು ಮನದೊಳಗೆ ಇಷ್ಟು ದಿನ ಸಾಕಿಕೊಂಡಿದ್ದೋ, ಅಥವಾ ಈಗ ಅಂದಿನ ಕ್ರಿಯೆ ಪ್ರತಿಕ್ರಿಯೆಗಳನ್ನು ಲೆಕ್ಕ ಹಾಕಿ ಅವನ ನನ್ನ ಸಂಬಂಧವನ್ನು ಅಳೆಯುತ್ತಿರುವುದು? ಯಾವುದು ಸುಳ್ಳು, ಯಾವುದು ನಿಜ? ಹಾಗಾದರೆ ಪ್ರೀತಿ ಪ್ರೇಮ ಎಲ್ಲ ಆ ಕ್ಷಣದಲ್ಲಿ ಹುಟ್ಟುವ ಭೂತ ಭವಿಷ್ಯಗಳ ಹಂಗಿಲ್ಲದ, ಆಯುಷ್ಯವಿಲ್ಲದ ಮಿಂಚಿನಂಥ ಭಾವ ಮಾತ್ರವೇ?